ರಾಮದೇವ್ ಹೇ ತೋ ಬಿಸ್ನೆಸ್ ಹೇ. ಭಾರತದಲ್ಲಿ ಇಂತಹ ಯಾವುದೇ ಕಂಪನಿ ಇರಲಿಕ್ಕಿಲ್ಲ. ಭಾರಿ ಭಾರಿ ಲ್ಯಾಬ್ ಟೆಸ್ಟ್ನಲ್ಲಿ ಫೇಲ್ ಆಗುವ ಮತ್ತು ನ್ಯಾಯಾಲಯದಿಂದ ಭಾರಿ ಭಾರಿ ದಂಡ ಮತ್ತು ಜೈಲು ಶಿಕ್ಷೆ ಅನುಭವಿಸುವ ಹೊರತಾಗಿಯೂ ಮಾರ್ಕೆಟ್ನಲ್ಲಿ ಉಳಿಯುವ ಮತ್ತು ಜನ ಅದೇ ಉತ್ಪನ್ನಗಳನ್ನು ಮತ್ತೆ ಮತ್ತೆ ಖರೀದಿಸುವ ಭಾಗ್ಯ ಇರೋದು ಬಾಬಾ ರಾಮದೇವರ ಪತಾಂಜಲಿಗೆ ಮಾತ್ರ. ಯಾಕೆಂದ್ರೆ ಇವರ ವ್ಯಾಪಾರ ಇರೋದು ಧರ್ಮದ ಹೆಸರಿನಲ್ಲಿ. ಬಾಬಾ ರಾಮದೇವರ ಯಾವುದೇ ಉತ್ಪನ್ನ ಲ್ಯಾಬ್ಗೆ ಹೋದ್ರೆ ಅದು ಉಪಯೋಗಕ್ಕೆ ತಕ್ಕುದಾದುದಲ್ಲ ಎಂಬ ರಿಸಲ್ಟ್ ಬರ್ತದೆ. ಕೋರ್ಟ್ಗೆ ಹೋದ್ರೆ ದಂಡವೂ ಆಗತ್ತೆ, ಜೈಲಿನ ಶಿಕ್ಷೆ ಕೂಡ ಆಗತ್ತೆ. ಇಷ್ಟಾಗಿಯೂ ಕೂಡ ಬಾಬಾ ರಾಮದೇವರ ಮಾರ್ಕೆಟಿಂಗ್ಗೆ ಯಾವುದೇ ಸಮಸ್ಯೆ ಆಗೋಲ್ಲ ಮತ್ತು ಅವರ ಸಂಸ್ಥೆಗೆ ಶಿಕ್ಷೆಯಾದ ಬಗ್ಗೆ ಅವರ ಕಂಪನಿಯ ಉತ್ಪನ್ನಗಳು ನಕಲಿ ಎಂಬ ವರದಿಗಳು ಬಂದ ಹೊರತಾಗಿಯೂ ಸರ್ಕಾರಿ ಆಡಳಿತಗಾರರು ಇದರ ವಿರುದ್ಧ ಯಾವುದೇ ದಿಟ್ಟ ಕ್ರಮ ಕೈಗೊಳ್ಳೋದಿಲ್ಲ. ಮಾಧ್ಯಮಗಳು ಇದರ ಬಗ್ಗೆ ವರದಿಯನ್ನ ಮಾಡೋದಿಲ್ಲ. ಅವರ ವ್ಯವಹಾರ ನಿರಂತರವಾಗಿರ್ತದೆ. ಅದನ್ನ ಸೇವಿಸುವ ಜನರ ಆರೋಗ್ಯ ಹಾಳಾದರೇನು? ಜನರು ಸಮಸ್ಯೆಗೆ ಸಿಲುಕಿದ್ರೇನು? ಯಾಕೆಂದ್ರೆ ಇವರ ವ್ಯವಹಾರ ನಡೆಯುತ್ತಿರೋದು ಧರ್ಮದ ಹೆಸರಿನಲ್ಲಿ. ಎಸ್, ಈ ಸಮಯದಲ್ಲಿ ಈ ವಿಷಯವನ್ನ ಇಲ್ಲಿ ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೇವೆ ಅಂದ್ರೆ, ಬಾಬಾ ರಾಮದೇವರ ಪತಾಂಜಲಿಯ ತುಪ್ಪ ನಕಲಿ, ತಿನ್ನಲು ಯೋಗ್ಯ ಅಲ್ಲ ಎಂಬ ವರದಿ ಬಂದಿದೆ. ಈ ವರದಿ ಬಂದಿರೋದು bjp ಆಡಳಿತದಲ್ಲಿರುವ ಉತ್ತರಾಖಂಡದಿಂದ. ಪತಾಂಜಲಿಯ ತುಪ್ಪವಾಗಲಿ ಅಥವಾ ಇನ್ಯಾವುದೇ ಉತ್ಪನ್ನವಾಗಲಿ ಇದು ಪ್ರಸಾದವೆಂಬಂತೆ ಸ್ವೀಕರಿಸಿ ತಿನ್ನುವವರು ನಮ್ಮ ದೇಶದಲ್ಲಿ ಹಲವು ಮಂದಿ ಇದ್ದಾರೆ. ನೆನಪಿಡಿ, ಅದರಲ್ಲೂ ತುಪ್ಪವೂ ಸೇರಿದೆ ಎಂದ್ರೆ ನೀವು ಖಂಡಿತವಾಗ್ಲೂ ವಿಷ ತಿನ್ನುತ್ತಿದ್ದೀರಿ. ಇದು ನಾವು ಹೇಳ್ತಿರೋದಲ್ಲ, ಉತ್ತರಾಖಂಡದ ಪಿತ್ರೋಗಡ ಎಂಬಲ್ಲಿ ಆಹಾರ ಮತ್ತು ಔಷಧಿಯ ಪರೀಕ್ಷಾ ಲ್ಯಾಬೊರೇಟರಿ ಹೊಂದಿದೆ. ಅಲ್ಲಿಗೆ ರಾಮದೇವ್ ಅವರ ಪತಾಂಜಲಿಯ ತುಪ್ಪವನ್ನ ಪರೀಕ್ಷೆಗೆ ಕಳಿಸಲಾಗಿತ್ತು. ಅಲ್ಲಿಯ ನಿರ್ದೇಶಕ RK Sharma ಈ ತುಪ್ಪ ಸೇವಿಸಲು ಯೋಗ್ಯವಲ್ಲ ಎಂದು ವರದಿ ನೀಡಿದ್ದಾರೆ. ತಿಂದರೆ ಬೇರೆ ಬೇರೆ ತರಹದ ಅನಾರೋಗ್ಯ ಸಮಸ್ಯೆಗಳು ಕಾಡಬಹುದು ಎಂದು ಕೂಡ ವರದಿಯಲ್ಲಿ ಹೇಳಿದ್ದಾರೆ. ಯಾವ ರಾಮದೇವನನ್ನ ಸ್ವಾಮೀಜಿಯ ರೀತಿಯಲ್ಲಿ ಪೂಜಿಸಲಾಗ್ತದೆಯೋ ಆ ಪತಾಂಜಲಿಯ ರಾಮದೇವ್ ತನ್ನ ಭಕ್ತರಿಗೆ ಹಣ ಪಡೆದು ಬಡಿಸುತ್ತಿರುವುದು ನಕಲಿ ಉತ್ಪನ್ನಗಳನ್ನ, ಅದರಲ್ಲೊಂದು ನಕಲಿ ತುಪ್ಪ. ದೇಶದ ತುಂಬೆಲ್ಲ ತುಪ್ಪ ಮಾರಾಟ ಮಾಡುವ ರಾಮದೇವ್ ಬಳಿಯಲ್ಲಿ ಯಾವುದೇ ಡೇರಿ ಇಲ್ಲ. ಅವರು ಆಕಳು, ಎಮ್ಮೆ ಏನನ್ನೂ ಸಾಕ್ತಾ ಇಲ್ಲ. ಅವರ ಸಂಸ್ಥೆ ಹಾಲು ಪಡೆದು ತುಪ್ಪ ತಯಾರಿಸುವುದೂ ಇಲ್ಲ. ಹಾಗಾದ್ರೆ ಇಷ್ಟೆಲ್ಲ ತುಪ್ಪ ಅವರ ಬಳಿ ಹೇಗೆ ಬಂತು? ಇದು ನಮ್ಮಲ್ಲಿ ಅಲ್ಲ, ನಿಮ್ಮಲ್ಲಿ ಮೂಡಬೇಕಾದ ಪ್ರಶ್ನೆ. ಹೌದು, ಬಾಬಾ ರಾಮದೇವರ ಪತಾಂಜಲಿ ಎಂಬ ಬಿಸ್ನೆಸ್ ಮ್ಯಾನ್ ಎಲ್ಲಿಂದಲೋ ಖರೀದಿಸಿದ ತುಪ್ಪಕ್ಕೆ ತನ್ನ ಬ್ರ್ಯಾಂಡ್ ಅನ್ನು ಹಾಕಿ ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತದೆ ಮತ್ತು ಅವರ ಭಕ್ತರು ಪ್ರಸಾದ ಎಂಬಂತೆ ಅದನ್ನು ಸ್ವೀಕರಿಸ್ತಾರೆ. ಈಗ ನೋಡಿ, ವರದಿ ಹೇಳ್ತಾ ಇದೆ, ನೀವು ತಿನ್ನುತ್ತಿರೋದು ವಿಷ ಎಂದು. ಇದು ಒಂದು ಬಾರಿ ಅಲ್ಲ, ಎರಡೆರಡು ಬಾರಿ ಪರೀಕ್ಷೆ ಮಾಡಲಾಗಿದೆ. ಮೊದಲ ಬಾರಿ ಪರೀಕ್ಷೆ ಮಾಡಿ ಇದಕ್ಕೆ ಉತ್ತರ ಕೊಡಿ ಎಂದು ರಾಮದೇವರ ಪತಾಂಜಲಿಗೆ ಪತ್ರ ಬರೆಯಲಾಯಿತು. ಆದರೆ ಅದಕ್ಕೆ ಉತ್ತರ ಬಂದದ್ದು ಮತ್ತೊಮ್ಮೆ ಪರೀಕ್ಷೆ ಮಾಡಿ ಎಂದು. ಹಾಗೆ ಮತ್ತಷ್ಟು ಸ್ಯಾಂಪಲ್ಗಳನ್ನು ಸಂಗ್ರಹಿಸಿ ಗಾಜಿಯಾಬಾದ್ನ ಲ್ಯಾಬೊರೇಟರಿಗೆ ಕಳಿಸಲಾಯಿತು. ಅಲ್ಲಿಂದಲೂ ಪರೀಕ್ಷೆ ವರದಿ ಬಂದದ್ದು ಇದು ನಕಲಿ ಎಂದೇ. ಮತ್ತೆ ಈ ವಿಷಯ ಕೋರ್ಟ್ಗೆ ಹೋಯಿತು. ಕಳೆದ ಗುರುವಾರ ಕೋರ್ಟ್ ತನ್ನ ತೀರ್ಪು ನೀಡಿದೆ. ಪತಾಂಜಲಿ ಕಂಪನಿಗೆ ಮತ್ತು ಅದನ್ನು ಸಂಗ್ರಹ ಮಾಡುತ್ತಿದ್ದ ಇನ್ನೊಂದು ಕಂಪನಿಗೆ ದಂಡವನ್ನು ವಿಧಿಸಲಾಗಿದೆ.
ನಮ್ಮ ಪ್ರಶ್ನೆ ಇರೋದು ಕೇವಲ ದಂಡ ಯಾಕೆ? ಈ ತುಪ್ಪ ತಯಾರಿಸುವುದನ್ನು ನಿಲ್ಲಿಸಲು ಆದೇಶಿಸಲಿಲ್ಲ ಯಾಕೆ? ಏನೇ ಆಗಲಿ, ಕೋರ್ಟ್ನಲ್ಲಿ ಅದು ನಕಲಿ ಎಂಬುದು ಸಾಬೀತಾಗಿದೆ. ಆದ್ರಿಂದ ನೀವು ಈ ತುಪ್ಪವನ್ನ ಬಳಸ್ತೀರಾ? ನೀವೇ ಒಮ್ಮೆ ಯೋಚನೆ ಮಾಡಿ. ಪತಾಂಜಲಿ ಮತ್ತು ಬಾಬಾ ರಾಮದೇವ್ ದಂಡ ಬೀಳುತ್ತಿರುವ ಮತ್ತು ನಕಲಿ ಉತ್ಪನ್ನ ಎಂದು ಹೇಳುತ್ತಿರುವ ಪ್ರಕರಣ ಇದು ಮೊದಲನೇದೇನಲ್ಲ. 2017ರಲ್ಲಿ ಹರಿದ್ವಾರದ ಲ್ಯಾಬ್ನಲ್ಲಿ ಪರೀಕ್ಷಿಸಲಾದ ಪತಾಂಜಲಿಯ ಚೂರ್ಣಗಳು ಸಹಿತ 40% ಉತ್ಪನ್ನಗಳು ಸರಿಯಿಲ್ಲ ಎಂಬ ವರದಿ ಬಂದಿತ್ತು. ಬಂಗಾಳದ ಲ್ಯಾಬ್ನಲ್ಲಿ ಅವರ ಔಲಾ ಜ್ಯೂಸ್ ಫೇಲ್ ಆಗಿತ್ತು. ಈಗ ಸೇನೆಯ ಕ್ಯಾಂಟೀನ್ನಲ್ಲಿ ಅವರ ಉತ್ಪನ್ನಗಳ ಮಾರಾಟವನ್ನು ನಿಷೇಧಿಸಲಾಗಿದೆ. 2020ರಲ್ಲಿ CSC report ಬರ್ತದೆ. ಅದರಲ್ಲಿ ಜೇನುತುಪ್ಪದ ಹೆಸರಿನಲ್ಲಿ ಪತಾಂಜಲಿ ಮಾರಾಟ ಮಾಡ್ತಿರೋದು ಸಕ್ಕರೆ ಪಾಕವನ್ನ ಅಂತ ಆ ವರದಿ ಹೇಳುತ್ತೆ. ಪತಾಂಜಲಿಯ ಸೋನ್ ಪಾಪಡಿ ಕ್ವಾಲಿಟಿ ಟೆಸ್ಟ್ನಲ್ಲಿ ಫೇಲ್ ಆಗುತ್ತೆ. ಇದಕ್ಕೆ ಪ್ರತಿಯಾಗಿ ನ್ಯಾಯಾಲಯ ಕಂಪನಿಯ ಅಸಿಸ್ಟೆಂಟ್ ಸಹಿತ 3 ಮಂದಿಗೆ 6 ತಿಂಗಳ ಜೈಲು ಶಿಕ್ಷೆ ನೀಡಿತ್ತು. ಸೋನ್ ಪಾಪಡಿಯನ್ನು ಕೂಡ ಇವರು ನಕಲಿ ಮಾಡ್ತಿದ್ದಾರೆ ಅಂದ್ರೆ ಉಳಿದ ಯಾವುದನ್ನ ನಾವು ಅಸಲಿ ಎಂದು ನಂಬಬಹುದು? ಉತ್ತರಾಖಂಡ ಸರ್ಕಾರವು ಪತಾಂಜಲಿಯ 14 ಉತ್ಪನ್ನಗಳ ಲೈಸೆನ್ಸ್ ಅನ್ನು ರದ್ದು ಮಾಡಿತ್ತು. ಇದರಲ್ಲಿ ಸ್ವಾಸಾರಿ ಗೋಲ್ಡ್, ಸ್ವಾಸಾರಿ ಭಟಿ, ಸ್ವಾಸಾರಿ ಪ್ರವಾಹಿ, ಸ್ವಾಸಾರಿ ಅವಲೇಹ, ಬ್ರೋಕಮ್, ಮುಗ್ಧಾವಟಿ, extra powder, BP grit, Madhu grit, Madhunashini, Vati extra power ಇಂತಹ ವಸ್ತುಗಳು ಇದ್ದವು. ಇದೇ ವರ್ಷ ಜನವರಿಯಲ್ಲಿ ಪತಾಂಜಲಿಯ ಕೆಂಪು ಮೆಣಸಿನ ಪೌಡರ್ನಲ್ಲಿ ಕೀಟನಾಶಕ ಇರೋದು ಪತ್ತೆಯಾಗಿತ್ತು. ಅದರ ಬಳಿಕ 4 ಟನ್ ಮೆಣಸಿನ ಪೌಡರನ್ನು ವಾಪಸ್ ಪಡೆಯಲಾಗಿತ್ತು. ವಾಪಸ್ ಪಡೆದ ಪೌಡರ್ ಏನ್ ಮಾಡಲಾಯಿತೋ ಅದು ನಮ್ಗೆ ಗೊತ್ತಿಲ್ಲ. ಇದೇ ವರ್ಷ ಅಕ್ಟೋಬರ್ನಲ್ಲಿ ಗೋರಖ್ಪುರದ ರಿಫೈನ್ಡ್ ಆಯಿಲ್ ಅದರ ಕ್ವಾಲಿಟಿ ಕೂಡ ಸರಿ ಇಲ್ಲ ಎಂಬ ವರದಿ ಬಂತು. ನವೆಂಬರ್ನಲ್ಲಿ ಮತ್ತೊಮ್ಮೆ ಪರೀಕ್ಷೆ ಮಾಡಿದಾಗಲೂ ಕ್ವಾಲಿಟಿ ಮತ್ತದೇ ಯೋಗ್ಯವಲ್ಲ ಎಂಬುದಾಗಿತ್ತು. ಕಳೆದ ವರ್ಷ ದೆಹಲಿಯ ಕೋರ್ಟ್ನಲ್ಲಿ ಪತಾಂಜಲಿಯ ದಿವ್ಯ ಕಾಂತಿ ಮಂಜನ್ ಶಾಕಾಹಾರಿ ಅಲ್ಲ ಎಂದು ಆರೋಪಿಸಲಾಗಿತ್ತು. ಈ ಮಂಜನ್ ಪ್ಯಾಕೆಟ್ಗಳ ಮೇಲೆ ಹಸಿರು ಡಾಟ್ ಬಳಸಲಾಗ್ತಿತ್ತು. ಇದರಲ್ಲಿ ಮೀನಿನ ಅರಕ ಇದೆ, ಇದರಿಂದ ಇದು ಮಾಂಸಾಹಾರಿ ಎಂದು ದೃಢಪಟ್ಟಿತು. ನಾವು ಹಲಾಲ್ ಹರಾಮ್ ಜಟ್ಕಾ ಕಟ್ಗಳ ಹಿಂದೆ ಬಿದ್ದಿದ್ದೇವೆ. ಯಾರನ್ನು ನಾವು ಧರ್ಮರಕ್ಷಕ ಎನ್ನುತ್ತೇವೆಯೋ ಆತನೇ ನಮಗೆ ಮಾಂಸಾಹಾರಿ ಉತ್ಪನ್ನವನ್ನ ಶಾಕಾಹಾರ ಎಂದು ಮಾರಾಟ ಮಾಡುತ್ತಿದ್ದಾನೆ. ಈ ಮೋಸ ನಮ್ಮ ಗಮನಕ್ಕೆ ಬರುತ್ತಲೇ ಇರಲಿಲ್ಲ. ಇದು ಕೋರ್ಟ್ಗೆ ಹೋಯಿತು. ರಾಮದೇವ್ ಕೋರ್ಟ್ಗೆ ಹಾಜರಾಗಲೇ ಇಲ್ಲ. ಆಗ ನ್ಯಾಯಾಲಯ 1 ಕೋಟಿ ರೂಪಾಯಿ ದಂಡ ವಿಧಿಸುವ ಮತ್ತು ಉತ್ಪನ್ನ ಬಂದ್ ಮಾಡುವ ಎಚ್ಚರಿಕೆ ನೀಡಿತು. ಅದರ ಬಳಿಕ ಬಾಬಾ ರಾಮದೇವ್ ನ್ಯಾಯಾಲಯದ ಬಳಿ ಹೋಗಿ ಅಂಗಲಾಚಿದ್ದು ನಾವು ನೀವೆಲ್ಲ ಕಂಡಿದ್ದೇವೆ. ಈತ ತನ್ನ ಶರ್ಬತ್ ಮಾರಾಟ ಮಾಡಲು ರೂಹ ಅಬ್ಸ್ ಶರ್ಬತ್ ಮೇಲೆ ಕೆಟ್ಟದಾಗಿ ಟಿಪ್ಪಣಿ ಮಾಡಿದ್ದು ಕೂಡ ನಾವು ನೋಡಿದ್ದೇವೆ. ಆಗಲೂ ಸುಪ್ರೀಂ ಕೋರ್ಟ್ ಬಾಬಾ ರಾಮದೇವರನ್ನ ಕರೆದು ಛೀಮಾರಿ ಹಾಕಿದೆ. ಇಷ್ಟಾದರೂ ಬಾಬಾ ರಾಮದೇವರ ವ್ಯವಹಾರಕ್ಕೆ ಯಾವುದೇ ಅಡ್ಡಿಯಾಗಿಲ್ಲ. ಯಾಕೆ ಎಂದು ನೀವು ಯೋಚಿಸಬಲ್ಲಿರಾ? ಹೇಳಬೇಕಿರುವುದು ಇಷ್ಟೇ, ಉಳಿದದ್ದು ನಿಮ್ಮ ವಿವೇಚನೆಗೆ ಬಿಟ್ಟದ್ದು.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.